ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಈ ಡ್ರೈ ಐಸ್ ಬಗ್ಗೆ ಮಾತಾಡೋಣ. ಈ ಡ್ರೈ ಐಸ್ ಏನಂತ ಹೇಳಿದ್ರೆ ಕಣ್ಣಿನ ಒಂದು ತೇವಾಂಶವನ್ನು ಕಳ್ಕೊಳ್ಳುವಂಥದ್ದು. ಕಣ್ಣಿನ ತೇವಾಂಶ ಕಡಿಮೆ ಆದಾಗ ಏನಾಗ್ತದೆ ಅಂತ ಹೇಳಿದ್ರೆ ಕಣ್ಣು ಉರಿ ಬರಲಿಕ್ಕೆ ಶುರು ಆಗ್ತದೆ. ಆಮೇಲೆ ಪದೇ ಪದೇ ಕಣ್ಣನ್ನು ಬಡಿಯುವಂಥದ್ದು, ಈ ಸಮಸ್ಯೆ ಏನಾಗ್ತದೆ, ಸೃಷ್ಟಿಯಾಗ್ತದೆ. ಇದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ ಅತಿಯಾದ ಈ ಒಂದು ಎಲೆಕ್ಟ್ರಾನಿಕ್ ಐಟಮ್ಗಳನ್ನು ಹೆಚ್ಚು ಬಳಸೋದ್ರಿಂದ ಈ ರೀತಿ ಸಮಸ್ಯೆಗಳು ಬರ್ತಾ ಇದೆ. ಇದರ ಜೊತೆಗೆ ಏನಂತ ಹೇಳಿದ್ರೆ ಡೆಫಿಷಿಯನ್ಸಿಯಿಂದ, ವಿಟಮಿನ್ ಎ ಡೆಫಿಷಿಯನ್ಸಿಯಿಂದ ಕೂಡ ಈ ರೀತಿ ಸಮಸ್ಯೆಗಳು ಬರ್ತಾ ಇದೆ. ಮೊದಲು ಡೆಫಿಷಿಯನ್ಸಿಯ ಕಾರಣವನ್ನು ನೋಡೋಣ. ವಿಟಮಿನ್ ಎ ಡೆಫಿಷಿಯನ್ಸಿ ಬಂದಾಗ ಏನಾಗ್ತದೆ, ಈ ರೀತಿ ಸಮಸ್ಯೆಗಳು ಬರ್ತದೆ. ಹೀಗಾಗಿ ನಾವೇನು ಮಾಡಬೇಕು, ವಿಟಮಿನ್ ಎ ಹೆಚ್ಚಾಗಿರುವಂತಹ ಆಹಾರ ಪದಾರ್ಥಗಳನ್ನು ಸೇವಿಸ್ತಾ ಬರಬೇಕು. ವಿಟಮಿನ್ ಎ ಹೆಚ್ಚಾಗಿರುವಂಥ ಆಹಾರ ಪದಾರ್ಥಗಳೇನಾಗಿದೆ, ಕ್ಯಾರೆಟ್ ಆಗಿರ್ಬೋದು, ದೇಸಿ ತುಪ್ಪ ಆಗಿರಬಹುದು, ಇದ್ರ ಜೊತೆಗೆ ಪಾಲಕ್ ಆಗಿರ್ಬೋದು, ಎಲ್ಲ ರೀತಿಯ ಗ್ರೀನ್ ವೆಜಿಟೇಬಲ್ಸ್ ಆಗಿರಬಹುದು. ಇನ್ನು ಕರ್ಬೂಜ ಹಣ್ಣು ಅಂತ ಹೇಳ್ತೀವಿ, ಅದರಲ್ಲೂ ಕೂಡ ವಿಟಮಿನ್ ಎ ಹೆಚ್ಚಾಗಿ ಇರ್ತದೆ. ಇಂಥ ಆಹಾರಗಳನ್ನ ನಾವು ಹೆಚ್ಚು ಸೇವಿಸ್ತಾ ಬರಬೇಕು. ಇದ್ರ ಜೊತೆಗೆ ಮತ್ತೆ ಈ ಎಲೆಕ್ಟ್ರಾನಿಕ್ ಐಟಮ್ಗಳನ್ನು ಹೆಚ್ಚಾಗಿ ಬಳಸೋದ್ರಿಂದ ಏನಾಗ್ತದೆ, ಈ ರೀತಿ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಅನಿವಾರ್ಯತೆಯಿಂದ ಬಳಸೋರು ಹೆಚ್ಚಾಗಿದ್ದಾರೆ, ಅದರ ಜೊತೆಗೆ ಟೈಮ್ ಪಾಸ್ಗೂ ಕೂಡ ಹೆಚ್ಚು ಬಳಸುವಂಥವ್ರು ಹೆಚ್ಚಾಗಿದ್ದಾರೆ. ನಾವೇನು ಮಾಡ್ತೀವಿ, ಏನು ಕೆಲಸ ಇಲ್ಲ ಅಂತ ಹೇಳಿದ್ರೆ ಮೊಬೈಲ್ ನೋಡ್ತಾ ಕೂಡ್ತೀವಿ. ಇದರಿಂದ ಏನಾಗ್ತದೆ, ಹೆಚ್ಚು ಮೊಬೈಲನ್ನು ಟಿವಿಯನ್ನು ನೋಡಿ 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 ಏನಾಗ್ತದೆ, ಕಣ್ಣು ಡ್ರೈ ಆಗ್ತಾ ಬರ್ತದೆ. ಆ ಕಣ್ಣಲ್ಲಿ ಒಂದು ತೇವಾಂಶ ಇರ್ತದೆ, ಕಣ್ಣನ್ನು ರಕ್ಷಿಸಲಿಕ್ಕೆ, ಆ ಕಣ್ಣಿನ ಗುಡ್ಡೆಗಳನ್ನ ರಕ್ಷಿಸಲಿಕ್ಕೆ ಕಣ್ಣಲ್ಲಿ ಒಂದು ತೇವಾಂಶದ ಒಂದು ಅಂಶ ಇರ್ತದೆ. ಅದೇನಾಗ್ತದೆ, ಅದು ಹೆಚ್ಚು ಮೊಬೈಲ್ಗಳನ್ನು ನೋಡೋದ್ರಿಂದ, ಲ್ಯಾಪ್ಟಾಪ್ಗಳನ್ನು ಯೂಸ್ ಮಾಡೋದ್ರಿಂದ, ಟಿವಿಯನ್ನು ನೋಡೋದ್ರಿಂದ ಏನಾಗ್ತದೆ, ಆ ರೇಸಸ್ನ ಒಂದು ಪ್ರಭಾವದಿಂದ ಏನಾಗ್ತದೆ, ಕಣ್ಣುಗಳು ಒಣಗ್ತಾ ಬರ್ತದೆ, ಡ್ರೈ ಆಗ್ತಾ ಬರ್ತದೆ. ಹೀಗಾಗಿ ನಾವೇನು ಮಾಡಬೇಕು, ಮೊದಲು ಅವಶ್ಯಕತೆಗೆ ಮೀರಿ ಇದರ ಬಳಕೆಯನ್ನು ನಾವೇನು ಮಾಡಬೇಕು, ಕಡಿಮೆ ಮಾಡಬೇಕು. ಅವಶ್ಯಕತೆ ಇದ್ದೇ ಇದೆ ಇವತ್ತು, ಅದಿಲ್ಲದೆ ಅಂತೂ ಮನುಷ್ಯ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಇವತ್ತು. ಈ ರೀತಿ ಸ್ಥಿತಿಯಲ್ಲಿರುವಾಗ ಅದರ ಅವಶ್ಯಕತೆ ಎಷ್ಟಿದೆಯೋ ಅಷ್ಟೇ ಅದನ್ನು ಬಳಕೆ ಮಾಡಬೇಕು. ಇನ್ನು ಪ್ರಮುಖವಾಗಿ ಸಾಯಂಕಾಲ ಹೊತ್ತಂತೂ ನೀವು ಹೆಚ್ಚು ಅದನ್ನು ಬಳಸಲೇಬಾರ್ದು. ಸೂರ್ಯಾಸ್ತ ಆಗ್ತಾ ಬಂದಂತೆ ಏನು ಮಾಡಬೇಕು, ನಮ್ಮ ದೇಹ ಸಿಸ್ಟಮ್ ಹೇಗಿದೆ ನೋಡಿ, ಸೂರ್ಯಾಸ್ತ ಆದಮೇಲೆ ಏನಾಗ್ತದೆ, ಮೊದಲಿನ ಕಾಲದಲ್ಲಿ ಹೆಚ್ಚು ದೀಪಗಳನ್ನು ಬಳಕೆ ಮಾಡ್ತಾ ಇರಲಿಲ್ಲ, ಅಂದರೆ ಲೈಟ್ಗಳನ್ನು ಹೆಚ್ಚು ಬಳಕೆ ಮಾಡ್ತಾ ಇರಲಿಲ್ಲ. ಹೇಗೆ ಸಹಜ ಕತ್ತಲೆಯಲ್ಲಿ ಇರ್ತಾ ಇದ್ರು ಜನ. ಹೀಗಾಗಿ ಅವ್ರಿಗೆ ತುಂಬ ಬೇಗ ನಿದ್ದೆ ಬರ್ತಾ ಇತ್ತು, ಬೇಗ ಮಲಗ್ತಾ ಇದ್ರು, ಬೇಗ ಏಳ್ತಾ ಇದ್ರು. ಹೀಗಾಗಿ ಏನಾಗ್ತದೆ, ಇವಾಗ ನಾವೇನು ಮಾಡ್ತೀವಿ, ರಾತ್ರಿ 2 ಆಗಲಿ 1 ಗಂಟೆ ಆಗಲಿ, ನಮಗೆ ಇವಾಗ ತುಂಬ ಫೆಸಿಲಿಟಿಗಳು ಹೆಚ್ಚಾಗಿದೆ. ಯಾವಾಗ ಬೇಕಾದರೂ ನಮ್ಗೆ ಏನಾಗ್ತದೆ, ಎಲೆಕ್ಟ್ರಿಸಿಟಿ ಒಂದು ಫೆಸಿಲಿಟಿ ಇರೋದ್ರಿಂದ ನಾವು ಹೆಚ್ಚು ಲೈಟ್ಗಳನ್ನು ರಾತ್ರಿ ಹೊತ್ತಲ್ಲೂ ಕೂಡ ಹೆಚ್ಚು ಬಳಸ್ತೇವೆ. ಹೀಗಾಗಿ ರಾತ್ರಿ ಮಲಗುವಾಗ ಮಲಗುವ ಕೋಣೆಯಲ್ಲಿ ಹೆಚ್ಚು ಬೆಳಕಿರಬಾರ್ದು ಅಂತ ಹೇಳ್ತೇವೆ. ಇದರಿಂದ ಏನಾಗ್ತದೆ, ನಿದ್ದೆ ಸರಿಯಾಗಿ ಬರೋದಿಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಸಂಜೆ ಆಗ್ತಾ ಬರ್ತಂತೆ ನಾವೇನು ಮಾಡಬೇಕು, ಈ ಮೊಬೈಲ್ TV ಬಳಕೆಯನ್ನು ನಾವು ಕಡಿಮೆ ಮಾಡ್ತಾ ಬರಬೇಕು. ಇದನ್ನು ಹೆಚ್ಚು ಬಳಸೋದ್ರಿಂದ ಏನಾಗ್ತದೆ, ನಮಗೆ ನಿದ್ದೆ ಸರಿಯಾಗಿ ಬರೋದಿಲ್ಲ, ಈ ಕಣ್ಣಿನ ಸಮಸ್ಯೆಗಳು ಬರಲಿಕ್ಕೆ ಶುರು ಮಾಡ್ತದೆ. ನೀವು ಬೇಕಾದ ಪರೀಕ್ಷೆ ಮಾಡಿ ನೋಡಿ. ನೀವು ರಾತ್ರಿ ಮಲಗುವಾಗ ಏನು ಮಾಡಿ, ನಿದ್ದೆ ಬಂದರೂ ಕೂಡ ಒಂದು 1 ಅವರ್ ಮೊಬೈಲ್ ನೋಡಿಬಿಡಿ, ನಿದ್ದೆ ಹೊರಟು ಹೋಗ್ತದೆ. ಯಾಕಂತ ಹೇಳಿದ್ರೆ ಆ ಒಂದು ರೇಸಸ್ನ ಎಫೆಕ್ಟಿಂದ ಏನಾಗ್ತದೆ, ನಿದ್ದೆ ಒಂದು ಬರೋದೇನಾಗ್ತದೆ, ಕಡಿಮೆ ಆಗ್ತಾ ಬರ್ತದೆ. ಕಣ್ಣು ಉರಿ ಬರುವಂಥದ್ದು, ಕಣ್ಣನ್ನು ಪದೇ ಪದೇ ಮಿಟ್ಕಿಸುವಂಥದ್ದು, ಈ ಕಣ್ಣೆಲ್ಲ ಏನಾಗ್ತದೆ, ಕಣ್ಣಿನ ಗುಡ್ಡೆ ಸುತ್ತ ಎಲ್ಲ ಈ ನರಗಳು ಚಿಕ್ಕ ಚಿಕ್ಕದಾಗಿ ನರಗಳೆಲ್ಲ ಕಾಣಿಸ್ಕೊಳ್ತದೆ ನೋಡಿ, ರೆಡ್ಡದಾಗಿ. ಆ ರೀತಿ ಸಮಸ್ಯೆಗಳು ನಮಗೇನಾಗ್ತದೆ, ಬರಲಿಕ್ಕೆ ಶುರು ಮಾಡ್ತದೆ. ಹೀಗಾಗಿ ನಾವೇನು ಮಾಡಬೇಕು, ಮೊದಲು ಈ ಡೆಫಿಷಿಯನ್ಸಿ ಇದ್ದರೆ ಈ ವಿಟಮಿನ್ ಇರುವಂಥ ಎ ಇರುವಂಥ ಆಹಾರಗಳನ್ನ ಸೇವಿಸೋದ್ರ ಜೊತೆಗೆ ನಾವೇನು ಮಾಡಬೇಕು, ಕೆಲವೊಂದಿಷ್ಟು ದಿನಚರ್ಯವನ್ನು ಸರಿಯಾಗಿ ಅನುಸರಿಸೋದ್ರಿಂದ ನಮ್ಮ ಈ ಸಮಸ್ಯೆಗಳಿಂದ ನಾವು ಹೊರಗೆ ಬರಬಹುದು. ಇನ್ನು ಈ IT ಕಂಪ್ನಿಗಳಲ್ಲಿ ಕೆಲಸ ಮಾಡೋರಾಗಲಿ, ಈ ಆಫಿಷಿಯಲ್ ವರ್ಕ್ ಮಾಡೋ ಯಾವುದೇ ರೀತಿ ಆಫಿಷಿಯಲ್ ಕೆಲಸಗಳನ್ನ ಮಾಡೋದಾಗಲಿ, ಅವರ ಸಹಜವಾಗಿ ಅವರು ಕಂಪ್ಯೂಟರ್ಗಳನ್ನ ಬಳಸಲೇಬೇಕು, ಅದಿಲ್ಲದೆ ಅವ್ರಿಗೆ ಆಪ್ಷನ್ ಇಲ್ಲ. ಅಂಥವ್ರು ನೀವೇನು ಮಾಡಬೇಕು, ಈ ಕಂಪ್ಯೂಟರ್ಗಳನ್ನ ಹೆಚ್ಚಾಗಿ ಯೂಸ್ ಮಾಡುವಾಗ ಮಧ್ಯೆ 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 ನೀವು ಬ್ರೇಕ್ ತಗೊಂಡು ಏನು ಮಾಡಬೇಕು, ಕಣ್ಣಿನ ಎಕ್ಸಸೈಸ್ ಮಾಡಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ಕಣ್ಣುಗಳನ್ನ ಮುಚ್ಚಿ ಕಣ್ಣಿನ ಗುಡ್ಡೆನ ರೊಟೇಟ್ ಮಾಡುವಂಥದ್ದು, clockwise anti clockwise rotate ಮಾಡುವಂಥದ್ದು, ಲೆಫ್ಟ್ ನೋಡುವಂಥದ್ದು, ರೈಟ್ ನೋಡುವಂಥದ್ದು, ಮೇಲೆ ಕೆಳಗೆ ಈ ರೀತಿ ಕಣ್ಣಿನ ಗುಡ್ಡೆಗಳನ್ನ ಏನು ಮಾಡಬೇಕು, ರೊಟೇಟ್ ಮಾಡ್ತಾ ಇರಬೇಕು. ಇದನ್ನು ದಿನಕ್ಕೊಂದು 4-5 ಸರಿ ನೀವು ಮಧ್ಯೆ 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 ಗ್ಯಾಪ್ ತಗೊಂಡು ಇದನ್ನು ಮಾಡುವಂಥದ್ದು. ಆಮೇಲೆ ಕಣ್ಣಿಗೆ ಹಸಿ ಬಟ್ಟೆನ, ಅಂದರೆ ಕಾಟನನ್ನು ತೋಯಿಸ್ಬಿಟ್ಟು ಅಥವಾ ಕಾಟನ್ ಬಟ್ಟೆನ ತೋಯಿಸ್ಬಿಟ್ಟು ನೀವು ಕಣ್ಣಿನ ಮೇಲೆ ಹಾಕ್ಕೊಂಡು ರೆಸ್ಟ್ ಮಾಡುವಂಥದ್ದು. ಆಮೇಲೆ ಸೌತೆಕಾಯಿಯನ್ನು ಬಳಸುವಂಥದ್ದು. ಈ ರೀತಿ ನೀವು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಮನೆ ಮದ್ದುಗಳನ್ನ ಮಾಡ್ಕೊಳ್ಳೋದ್ರಿಂದ ಈ ರೀತಿ ಸಮಸ್ಯೆಯಿಂದ ನೀವು ಹೊರಗೆ ಬರ್ಬೋದು. ಇದ್ರ ಜೊತೆಗೆ ನೀವೇನು ಮಾಡಬೇಕು, ಕರಿಬೇವು ಜ್ಯೂಸನ್ನು, ಕರಿಬೇವು ಕಣ್ಣಿಗೆ ತುಂಬ ಒಳ್ಳೆಯದು. ಹೀಗಾಗಿ ನೀವೇನು ಮಾಡಬೇಕು, ವಾರಕ್ಕೆ ಒಂದ್ಸಲನಾದರೂ ನೀವು ಪ್ರತಿನಿತ್ಯ ಕುಡಿಯೋಕ್ಕಾಗದೇ ಇದ್ದರೂ ಕೂಡ ವಾರಕ್ಕೆ ಒಂದಿನಾದ್ರೂ ನೀವು ಕರಿಬೇವು ಜ್ಯೂಸನ್ನು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಸೇವಿಸೋದ್ರಿಂದ ಕಣ್ಣಿನ ಆರೋಗ್ಯ ಚೆನ್ನಾಗಿರ್ತದೆ. ಇನ್ನು ಕ್ಯಾರೆಟ್ ಜ್ಯೂಸ್ ಮಾಡ್ಕೊಂಡು ಕುಡಿಬಹುದು. ಕಣ್ಣು ಆರೋಗ್ಯ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಪ್ರತಿನಿತ್ಯ ನೀವೇನು ಮಾಡಬೇಕು, ಬೆಳಗ್ಗೆ ಎದ್ದ ತಕ್ಷಣ, ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಏನು ಮಾಡಬೇಕು, ಊಟ ಆದಮೇಲೆ ಹಲ್ಲಿ ತುಕ್ಕಿ ಮಲ್ಕೋಬೇಕು, ಅಂದರೆ ಬ್ರಷ್ ಮಾಡಬೇಕು. ಬ್ರಷ್ ಮಾಡಿ ಚೆನ್ನಾಗಿ ಬಾಯಿ ತೊಳ್ಕೊಂಡು ಮಲ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಬಾಯಲ್ಲಿ ಏನು ಸಲೈವ ಇರ್ತದಲ್ಲ, ಜೊಲ್ ಅಂತ ನಾವೇನು ಹೇಳ್ತೀವಿ, ಅದನ್ನು ಪ್ರತಿನಿತ್ಯ ಕಣ್ಣಿಗೆ ಹಾಕ್ಕೊಳ್ಳೋದ್ರಿಂದ ಏನಾಗ್ತದೆ, ಕಣ್ಣಿಗೆ ಪೊರೆ ಬರೋದಿಲ್ಲ, ಕಣ್ಣಿನ ಸಣ್ಣ ಪುಟ್ಟ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರ್ತದೆ. ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ಕಣ್ಣಿಗೆ ಒಳ್ಳೆ ಕೊಬ್ಬರಿ ಎಣ್ಣೆ ಸಿಕ್ಕರೆ ಕೊಬ್ಬರಿ ಎಣ್ಣೆ ಹಾಕುವಂಥದ್ದು, ಇಲ್ಲ ಒಳ್ಳೆ ದೇಸಿ ತುಪ್ಪ ಸಿಕ್ಕರೆ, ಆಕಳ ತುಪ್ಪ ಸಿಕ್ಕರೆ ಕಣ್ಣಿಗೆ ಹಾಕೋದ್ರಿಂದ ಈ ರೀತಿ ಸಮಸ್ಯೆಗಳು ಕಡಿಮೆ ಆಗ್ತದೆ.
ಇನ್ನು ಒಮೆಗಾ-3 ಫ್ಯಾಟಿ, ಅದರಲ್ಲಿ ಫ್ಯಾಟ್ ಹೆಚ್ಚಾಗಿರೋದ್ರಿಂದ ಇದು ದೇಹಕ್ಕೆ ತುಂಬ ಒಳ್ಳೆಯದು. ಹೀಗಾಗಿ ನೀವು ಏನು ಮಾಡಬೇಕು, ಪ್ರತಿನಿತ್ಯ ದೇಸಿ ಹಸುವಿನ ತುಪ್ಪವನ್ನು, ಆಕಳ ತುಪ್ಪವನ್ನು ಸೇವಿಸೋದ್ರಿಂದ ಕಣ್ಣಿನ ಸಮಸ್ಯೆ ಕಡಿಮೆ ಆಗ್ತದೆ. ಒಳ್ಳೆ ತುಪ್ಪ ಸಿಕ್ಕರೆ ಯಾವುದೇ ರೀತಿ ಅದರಲ್ಲಿ ಕೆಮಿಕಲ್ ಮಿಕ್ಸ್ ಆಗಿಲ್ಲ ಅನ್ನೋದು ನಿಮಗೆ ಖಚಿತವಾಗಿದ್ದರೆ ಅಂಥ ತುಪ್ಪವನ್ನು ನೀವು ಕಣ್ಣಿಗೂ ಕೂಡ ದಿನ ಒಂದು ಡ್ರಾಪ್ ಹಾಕ್ಕೊಳ್ಳೋದ್ರಿಂದ ಅಥವಾ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಈ ಡ್ರೈ ಐನ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಇದೆಲ್ಲದರ ಜೊತೆಗೆ ನಾವೇನು ಮಾಡಬೇಕು, ಕಣ್ಣಿನ ವ್ಯಾಯಾಮವನ್ನು ಮಾಡಬೇಕು. ಅದರ ಜೊತೆಗೆ ಮನಸ್ಸನ್ನು ಸಂತೋಷವಾಗಿಟ್ಕೊಳ್ಳೋದ್ರಿಂದ ಅತಿ ಹೆಚ್ಚು ಸ್ಟ್ರೆಸ್ಸು, ಟೆನ್ಷನಿಂದ ಕೂಡ ಈ ಸಮಸ್ಯೆಗಳು ಬರ್ತವೆ. ಹೀಗಾಗಿ ನಾವೇನು ಮಾಡಬೇಕು, ಮನಸ್ಸಿನ ಆರೋಗ್ಯ, ದೇಹದ ಆರೋಗ್ಯದ ಜೊತೆ ಮನಸ್ಸಿನ ಆರೋಗ್ಯನೂ ಕೂಡ ತುಂಬ ಮುಖ್ಯ ಆಗ್ತದೆ. ಹೀಗಾಗಿ ಮನಸ್ಸನ್ನು ಕೂಡ ಪ್ರಶಾಂತವಾಗಿಟ್ಕೊಳ್ಳೋದ್ರಿಂದ ಆರೋಗ್ಯದ ಸಮಸ್ಯೆ ದೂರ ಆಗ್ತದೆ ಅನ್ನೋ ಮಾತನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.